ನಾನು ನಿನಗೆ ಊಟ ಕೊಡುತ್ತೇನೆ. ನಿಲ್ಲು ಸಿದ್ದು.
ಬಂದ ಬಂದ ಬಂದೇ ಬಿಟ್ಟ ಈ ಭಯಂಕರ ಖಳನಾಯಕ. ಭಯವೇ ಇಲ್ಲದ ಜನಗಳಿಗೆ ಭಯದ ವಾತಾವರಣ ಸೃಷ್ಟಿಸುವ ಸೃಷ್ಟಿಕರ್ತ ಈ ಸಿದ್ದಪ್ಪ ಸಾಹುಕಾರ.
ಕಾಲಿಟ್ಟ ಕಾಲಿಟ್ಟ ಈ ಖತರ್ನಾಕ್ ಖಳನಾಯಕ ಕಾಲಿಟ್ಟ. ಏಯ್! ಊರಿನ ಈ ಹುಲಿ ಊರಿನ ಊರಿನಲ್ಲಿ ಕಾಲಿಟ್ರೆ ಊರಿನ ಜನರಿಗೆಲ್ಲ ಭಯ. ಆದ್ರೆ ಈ ಮೇಘರಾಜ್ ಕಾಲಿಟ್ರೆ ಇಡೀ ಬ್ರಹ್ಮಾಂಡಕ್ಕೆ ಭಯ. ಭಯ.
ಏ ಭಿಕ್ಷುಕ, ಇದು ನನ್ನ ಜಮೀನು. ನನ್ನ ಜಮೀನಿನ ಹಾದಿಯಲ್ಲಿ ನಿಂತು ಭಿಕ್ಷೆ ಬೇಡುತ್ತಿರುವ ಭಿಕ್ಷುಕ, ನೀನು ಯಾರು?
ನಾನು ನೇಗಿಲು ಹೊತ್ತ ರೈತ, ರಾಷ್ಟ್ರ ಪ್ರಶಸ್ತಿ ಪಡೆದ ರವಿರಾಜ ಅಂತ.
ಏನಾಯ್ತೋ ರವಿರಾಜ ನಿನ್ನ ಪರಿಸ್ಥಿತಿ? ಹೇಗಿದ್ದವನು ಹೇಗಾಗ್ಬಿಟ್ಟೆ ಅಲ್ಲೋ ರವಿರಾಜ?
ಸೀತಾ, ಹೇ ಸೀತಾ, ಅಂದು ನೀನು ನನ್ನ ಮಾತು ಕೇಳಿದ್ದರೆ ಇಂದು ಭಿಕ್ಷೆ ಬೇಡುವ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಈಗಲೂ ಕಾಲ ಮಿಂಚಿಲ್ಲ. ತಾಟು ಹಳೆಯದಾದರೇನು, ಅನ್ನ ಅಳಸಿದ್ದಾದರೇನು, ಉಣ್ಣ ಉಣ್ಣಲು ನಾನು ಸಿದ್ಧ. ಆದರೆ ನೀನು ಮನಸ್ಸು ಮಾಡಿದರೆ
ಎಲ್ಲೋ ಏ ಸಾಹುಕಾರ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾನ್ ಮಹಾನ್ ಮಾರಿ ಅಂತ ಹೇಳ್ತಾರೆ ಕಣೋ. ಏಯ್, ಒತ್ತಾಯದಿಂದ ಹೆಣ್ಣನ್ನು ಒಲಿಸ್ಕೊಳ್ಳೋ ಪ್ರಯತ್ನ ನೀ ಮಾಡಿದ್ದೆ ನಿಜವಾದ್ರೆ ಈ ಸಮಾಜದ ಘನತೆಯರು ನಿನ್ನ ಮುಖಕ್ಕೆ ಕ್ಯಾಕರಿಸಿ ತೂ ಅಂತ ಉಗಿತಾರೆ ಅನ್ನೋದು ಚೆನ್ನಾಗಿ ನೆನ್ಪಿಟ್ಕೋ.
ಏ ಸಾವುಕಾರ, ಅಗ್ನಿ ಸಾಕ್ಷಿಯಾದ ಮದುವೆಯಾದ ಗಂಡನು ಮಗ್ಗಲಿರುವಾಗ ಬಾಯಿಗೆ ಬಂದಂತೆ ಮಾತನಾಡುತ್ತಿರುವೆಯಲ್ಲ. ಹುಲಿ ಗವ್ಯ ಸುಮ್ಮನೆ ಮಲಗೈತಿ ಅಂದ್ರ ಅದಕ್ಕೆ ಹಸುವಾಗಿಲ್ಲ ಅಂತ ಅರ್ಥ ಅಲ್ಲ, ಅದಕ್ಕೆ ಬೇಟೆ ಸಿಕ್ಕಿಲ್ಲ ಅಂತ. ಹೊರಗೆ ಬಂದ್ರ ಬೇಟೆ ಯಾವುದೇ ಆಗಿರ್ಲಿ, ಬೇಟೆ ಆಡಾಕ ಬೇಕು. ಸಾವುಕಾರ, ನೀನು ಬಡವನ ಹೆಂಡತಿ, ನೀನು ಆಸೆ ಪಟ್ಟದ್ದು ತಪ್ಪಲ್ಲ. ಹಾ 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 ಹಾ. ನಾನೊಂದು ಮಾತು ಕೇಳುತ್ತೇನೆ, ಉತ್ತರ ಹೇಳು. ಶ್ರೀಮಂತನ ಹೆಂಡತಿಯನ್ನು ಬಡವ ಆಸೆ ಪಟ್ಟಿರುತ್ತಾನೆ, ಕಳಿಸುತ್ತೀಯಾ?
ನಿನ್ನ ಕೈಯಲ್ಲಿ ಬೇಟೆಯಾಡಲು ಬಾಣ ಇಲ್ಲ, ಭಿಕ್ಷೆ ಪಾತ್ರೆ ಇದೆ. ಆ ಕೈಯಲ್ಲಿ ಏನಿದೆ ಅಂತ ಅರ್ಥ ಮಾಡಿಕೊಂಡು ಮಾತನಾಡು.
ನೋಡಿ, ದಯವಿಟ್ಟು ಬಡವರ ಸಿಟ್ಟು ದವಡೆಗೆ ಮೂಲ ಅಂತ ದಯವಿಟ್ಟು ನಮ್ಮನ್ನು ತಡುಕೊಂಡು ಮುಂದೆ ನೀವು ಅನಾಹುತಕ್ಕೆ ಈಡಾಗಬೇಡಿ. ಮರ್ಯಾದೆಯಿಂದ ಹೇಳ್ತೀನಿ, ಸುಮ್ಮನೆ ಹೊರಟು ಹೋಗಿ, ಇಲ್ಲವಾದ್ರೆ ಪರಿಣಾಮ ನೆಟ್ಟಾಗೋದಿಲ್ಲ. ಎಚ್ಚರ.
ಎಚ್ಚರ! ಏಯ್! ಏಯ್, ಎಚ್ಚರ ಹೇಳುವ ಹುಚ್ಚು ಹೆಣ್ಣೆ. ನನ್ನ ತಂದೆ ಇಪ್ಪತ್ತೈದು ಕುರಿಗೆಯ ಜಮೀನ್ದಾರ. ನನ್ನ ತಂದೆಯ ಹೆಸರು ಕೇಳಿದರೆ ಹಸಿದ ಹುಲಿ ಸಹಿತ ಹಿಂದಕ್ಕೆ ಸರಿಯುತ್ತದೆ. ಅಂತದ್ರಲ್ಲಿ ನೀವು ಭಿಕ್ಷುಕರು, ಭಿಕ್ಷೆ ಭಿಕ್ಷೆ ಬೇಡುವರು.
ಏ ಮೇಘರಾಜ್, ಈ ಭಿಕ್ಷುಕರ ಜೊತೆ ನಮ್ದೇನೋ ಮಾತು? ಏಯ್, ಯಾವತ್ತು ನಮ್ಮ ಜೊತೆ ನಿಂತು ಮಾತನಾಡಬೇಕಾದ್ರೆ ಯೋಗ್ಯತೆ ಬೇಕು. ಹೇ ರವಿರಾಜ, ನೀನು ನನ್ನ ಜಮೀನಿನಲ್ಲಿ ನಿಂತು ಭಿಕ್ಷೆ ಬೇಡಿರುವುದು ನಿಂದು ಮೊದಲನೆಯ ತಪ್ಪು. ಆ ತಪ್ಪಿಗಾಗಿ ನೀನು ಬೇಡಿರುವ ಭಿಕ್ಷೆದ ಹಣವನ್ನು ನಮಗೆ ಕೊಟ್ಟು ಇಲ್ಲಿಂದ ಜಾಗ ಖಾಲಿ ಮಾಡು.
ಇಲ್ಲ, ದಯವಿಟ್ಟು ನಿಮಗೆ ದಮ್ಮಯ್ಯ ಅಂತ ಬೇಡ್ಕೊಳ್ತೇನೆ, ಬೇಕಾದ್ರೆ ಕಾಲಿಗೆ ಬಿದ್ದು ಬೇಡ್ಕೊಳ್ತೇನೆ. ಭಿಕ್ಷೆ ಬೇಡ ಹಣವನ್ನು ಮಾತ್ರ ಕೇಳಬೇಡಿ. ನಿಮಗೆ ದಮ್ಮಯ್ಯ.
ಸಾವುಕಾರ, ನನ್ನ ಹೊಟ್ಟೆಯ ಪಾಡಿಗಾಗಿ ನಾವು ಇಷ್ಟುವರೆಗೆ ಭಿಕ್ಷೆ ಬೇಡಿರುತ್ತೇವೆ. ಕಷ್ಟದ ಮೇಲೆ ಕಷ್ಟ ಕೊಟ್ಟರೆ ಜೀವನ ಬದುಕುವುದಾದರೂ ಹೇಗೆ ಸೌಕರ್ಯ, ಹೇಗೆ?
ನಾವು ಅಗರ್ಭ ಶ್ರೀಮಂತರು, ಗಿಡದ ಮೇಲಿರುವ ಹಣ್ಣನ್ನು ತಿನ್ನುವರು. ನೀವು ಗಿಡದ ಕೆಳಗಿರುವ ಹಣ್ಣನ್ನು ತಿನ್ನುವರು. ಡ್ಯಾಡಿ, ನಮ್ಮ ಜಮೀನಿನಲ್ಲಿ ನಿಂತು ಸೊಕ್ಕಿನಿಂದ ಮಾತನಾಡುವವರು ದರ್ಪದಿಂದ ಮಾತನಾಡ್ತಾ ಇದ್ದಾರಲ್ಲ, ಅವರಿಗೆ ಸರ್ಪವಾಗಿ ಕಚ್ಚಿ ವಿಷ ಬೀರಬೇಕು.
ಏ ರವಿರಾಜ, ಹ್ಮ್ ನೀನಾಗಿಯೋ ಆ ಹಣ ಕೊಡುವೆಯೋ ಇಲ್ಲ ಒತ್ತಾಯದಿಂದ ಕಚ್ಚಿಕೊಂಡು ಹೋಗಲು.
ಅದೆಂತ ಪಾಪಿಗಳು ನಾವು. ಹೊಟ್ಟೆಗೆ ತುತ್ತು ಅನ್ನಕ್ಕಾಗಿ ಭಿಕ್ಷೆ ಬೇಡ ಹಣವನ್ನು ಕೂಡ ಈ ಶ್ರೀಮಂತರು ಕಸ್ಕೊಂಡು ಹೋಗ್ತಾರ ಅಂದ್ರೆ ನಮ್ಮ ಹಣೆ ಬರ ಅದೆಷ್ಟು ಕೆಟ್ಟದಾಗಿರ್ಬೇಕು ಸ್ವಾಮಿ, ಅದೆಷ್ಟು ಕೆಟ್ಟದ.